Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರಾ ಆ್ಯಂಡ್ ಯಾರೆಲ್ಲ ಮ್ಯಾಜಿಕ್ ಪ್ರಾಕ್ಟೀಸ್ಗೆ ಜಾಯ್ನ್ ಆಗಿದ್ದೀರಾ, ನಿಮಗೆಲ್ಲ ಒಳ್ಳೆಯದಾಗಲಿ. ಆ್ಯಂಡ್ ಯಾರೆಲ್ಲ ಮಿಸ್ ಮಾಡ್ಕೊಂಡ್ರಿ, you will never get this class again in twenty twenty five. And ಯಾರಿಗೆ twenty sixth January reiki class first ಲೆವೆಲ್ನ attend ಮಾಡುವಂಥ ಇಂಟ್ರೆಸ್ಟ್ ಇದೆಯೋ ಜಾಯ್ನ್ ಆಗಿ. Again, seats are filling fast. Last ಮೂಮೆಂಟಲ್ಲಿ ಆಮೇಲೆ ರಿಕ್ವೆಸ್ಟ್ ಮಾಡ್ಕೊತೀರಾ, ಮೇಡಮ್ ನನಗೆ ಬರೋಕ್ಕೆ ಇಷ್ಟ ಇತ್ತು ಮರ್ತು ಹೋದೆ ಅಥವಾ ಲಾಸ್ಟಲ್ಲಿ ಸೇರ್ಕೊಳ್ಳೋಣ ಅಂತ ಸುಮ್ಮನಾದೆ ಅಂತ ನೀವೇನಾದರೂ ಯೋಚನೆ ಮಾಡ್ಕೊಂಡಿದ್ರೆ, ನನ್ನ ಸೀಟ್ಸ್ ಫುಲ್ ಅಂದರೆ ನೀವು ಆಮೇಲೆ ಬರೋದಕ್ಕಾಗೋದಿಲ್ಲ. ದಯವಿಟ್ಟು ಬೇಗ ನಿಮ್ಮ ಸೀಟ್ಸ್ನ ಬುಕ್ ಮಾಡ್ಕೊಳ್ಳಿ. ಇವತ್ತಿನ ಟಾಪಿಕ್ ತುಂಬ ಜನ ನನಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ಹಾಗೆಯೇ ನಾನು ಮಾಡಿರುವಂಥ ವೀಡಿಯೋಸಲ್ಲಿ ಕಮೆಂಟ್ ಮಾಡ್ತಿದ್ದೀರಾ, ಮೇಡಮ್ ರೆಮಿಡೀಸ್ ಬಗ್ಗೆ ಡಿಸ್ಕಸ್ ಮಾಡಿ, ಯಾವುದಾದ್ರೂ ಪವರ್ಫುಲ್ ರೆಮಿಡೀಸ್ನ ಹೇಳ್ಕೊಡಿ ಅಂತ. ಹಾಗಾಗಿ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನಾನು ಆದಷ್ಟು ಚಿಕ್ಕ ಚಿಕ್ಕ ರೆಮಿಡೀಸ್ನ ಎಲ್ಲರೂ ಮಾಡ್ಕೊಳ್ಳುವಂತಹ ರೀತಿಯಲ್ಲಿ ಹೇಳ್ಕೊಡ್ತೀನಿ. ಆಲ್ರೆಡಿ ನಮ್ಮ ಮನೆಗಳಲ್ಲಿ ನಾವು ಇದನ್ನು ಫಾಲೋ ಮಾಡ್ತಾ ಇದ್ದೀವಿ, ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಪವರ್ಫುಲ್ ಟೆಕ್ನಿಕ್ ಏನಪ್ಪ ಅಂತಂದರೆ ಮನಿ ರಿಲೇಟೆಡ್. ಓಕೆ, ಯಾರಿಗೆ ಲವ್ ಡಕ್ ಬೇಕು ಫಾರ್ ಫೋರ್ಟೀನ್ತ್ ಫೆಬ್ರವರಿ, ನಿಮ್ಮ ಲವ್ ಎನ್ಹಾನ್ಸ್ ಆಗೋದಕ್ಕೆ ಅಥವಾ ಮದುವೆ ಸೆಟ್ ಆಗೋದಕ್ಕೆ ಅಥವಾ ಹಸ್ಬೆಂಡ್ ವೈಫ್ ಲವ್ ಜಾಸ್ತಿ ಆಗೋದಕ್ಕೆ ಇದನ್ನು ಯೂಸ್ ಮಾಡಬಹುದು. ಆ್ಯಂಡ್ ಯಾರೆಲ್ಲ ಫ್ಲವರ್, ರೋಸ್ ಫ್ಲವರ್ ಬೇಕು ಅಂತ ಅನ್ನೋರು ನೀವು ಪರ್ಚೇಸ್ ಮಾಡ್ಬೋದು. This is the last piece. Okay, ಈ ಒಂದು ರೆಮಿಡಿನ ಯಾರಾದರೂ ಮಾಡಬಹುದು, ಅಂದರೆ ಗಂಡು ಹೆಣ್ಣು, ಓಕೆ, ಯಾರಾದರೂ ಮಾಡ್ಬೋದು. ಇನ್ನು ಈ ರೆಮಿಡಿ ಮಾಡುವ ಉದ್ದೇಶ ಏನಪ್ಪ, ಯಾರು ಹಣದ ತೊಂದರೆಯಿಂದ ಬಳಲ್ತಾ ಇದ್ದೀರಾ ಅಥವಾ ನಿಮ್ಮ ವ್ಯಾಪಾರ ಅಥವಾ ನಿಮ್ಮ ಬಿಸ್ನೆಸ್, ನಿಮ್ಮ ಮನೆಯಲ್ಲೇ ಮಾಡುವಂಥ ಸಣ್ಣ ಪುಟ್ಟ ವ್ಯಾಪಾರಗಳಿರತ್ತೆ ಅಥವಾ ದೊಡ್ಡ ಬಿಸ್ನೆಸ್ಸು ಇರಬಹುದು, ಅಥವಾ ಆನ್ಲೈನಲ್ಲಿ ನೀವು ಏನಾದರೂ ಸಂಪಾದನೆ ಮಾಡುವಂಥದ್ದಾಗಿರಬಹುದು. ಆದರೆ ನಿಮಗೆ ಡೈಲಿ ಮನಿ ಅಟ್ರ್ಯಾಕ್ಟ್ ಆಗ್ತಿರೋದಿಲ್ಲ ಒಂದು. ಎರಡನೇದು, ಕೊಟ್ಟವರು ಹಣ ವಾಪಸ್ ಕೊಡ್ತಾ ಇರೋದಿಲ್ಲ. ಅವ್ರು ಯಾವಾಗ ಕೇಳಿದ್ರೂ ಡೇಟ್ಸ್ನ ಹೇಳ್ತಾ ಇರ್ತಾರೆ, ಈ ಡೇಟಲ್ಲಿ ಕೊಡ್ತೀನಿ, ಈ ಮಂತಲ್ಲಿ ಕೊಡ್ತೀನಿ, ಆದರೆ ಅವರು ಅವ್ರ ಕಮಿಟ್ಮೆಂಟ್ನ ಫುಲ್ ಮಾಡ್ತಾ ಇರೋದಿಲ್ಲ. ಆ ಥರದ ಸಮಸ್ಯೆ ಇದ್ದರೆ ಅಥವಾ ತುಂಬ ಸಾಲಗಳಾಗಿದೆ, ಸಾಲ ತೀರ್ಸೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರು ಈ ರೆಮಿಡಿನ ಮಾಡ್ಕೋಬಹುದು.
ಇದನ್ನು ನೀವು ಮಾಡಬೇಕಾಗಿರೋದು ಬುಧವಾರದ ದಿನ. ಯಾವ ವಾರ, ಯಾವುದೇ ಬುಧವಾರ ನೀವು ಮಾಡಬಹುದು. ಅಂದರೆ ಜನವರಿಲಿ ಮಾಡಬೇಕು ಅಥವಾ ಸಿಸ್ಟಿ ಬಂದಾಗ ಮಾಡಬೇಕು, ಆ ಥರ ಏನೂ ಇಲ್ಲ. ಆದರೆ ಲೇಡೀಸ್ ನೀವು ಫೈವ್ ಡೇಸ್ ರೆಸ್ಟಲ್ಲಿರುವಾಗ ಇದನ್ನು ಮಾಡೋ ಹಾಗೆ ಇಲ್ಲ. ಮತ್ತೆ ಹೇಳ್ತಾ ಇದ್ದೀನಿ, ಮತ್ತೆ ನನಗೆ ಕಮೆಂಟಲ್ಲಿ ಕೇಳ್ತೀರಾ ಮಾಡ್ಬೋದಾ ಅಂತ. ನೋ, ಆ ಟೈಮಲ್ಲಿ ನೀವು ಇದನ್ನು ಮಾಡೋ ಹಾಗೆ ಇಲ್ಲ. ಇದು ನಿಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಮಾಡ್ತಾ ಇರೋದು. ಪರ್ಸ್ನಲ್ ಆಗಿ ನಿಮ್ಮ ಒಬ್ಬರಿಗೇ ಮಾಡ್ಕೋಬಹುದಾ ಅಂದರೆ ಎಸ್, ಮಾಡ್ಕೋಬಹುದು. ಈ ಒಂದು ರೆಮಿಡಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ಬೇಕಾಗಿರುವಂಥದ್ದು ಮಣ್ಣಿನ ಹಣತೆ. ನಾನು ಇಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ ನಾನು ಇದನ್ನು ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಬೇರೆ ಯಾವುದಾದ್ರೂ ಆಪ್ಷನ್ ಈ ಥರ ಇದ್ದರೆ ನೀವು ತಗೋಬಹುದು, ನೋ ಪ್ರಾಬ್ಲಮ್. ಸೊ ಇದಕ್ಕೆ ಒಂದು ಕರ್ಪೂರ, ಮೂರು ಏಲಕ್ಕಿ ಹಾಕ್ತಾ ಇದ್ದೀನಿ, ಮೂರು ಏಲಕ್ಕಿ, ಮೂರು ಲವಂಗ. ಸೊ ಈ ಒಂದು ರೆಮಿಡಿ ಮಾಡುವಾಗ ಇದನ್ನು ನಾವು ರೆಮಿಡಿ ಸಂಜೆ ಹೊತ್ತು ಮಾಡುವಂಥದ್ದು, ಮತ್ತೆ ಹೇಳ್ತಾ ಇದ್ದೀನಿ, ಸೂರ್ಯಾಸ್ತದ ನಂತರ. ಓಕೆ, ಅಂದರೆ ಐದೂವರೆ ಮೇಲ್ಗಡೆ, ಐದು ಸಂಜೆ ಐದೂವರೆ ಮೇಲೆ ನೀವು ಮಾಡುವಂಥದ್ದು. ಅವತ್ತಿನ ದಿನ ನೀವು ಸ್ನಾನ ಮಾಡಿರಬೇಕು, ಫ್ರೆಶ್ ಆಗಿರಬೇಕು. ಅಂದರೆ ಸಂಜೆ ಸ್ನಾನ ಮಾಡಬೇಕು ಅಂತ ಏನೂ ರೂಲ್ಸ್ ಇಲ್ಲ. ಅವತ್ತಿನ ದಿನ ಬೆಳಗ್ಗೆ ಸ್ನಾನ ಮಾಡಿರ್ತೀರ. ಆಮೇಲೆ ಇದನ್ನು ಹಾಕಿದ್ಮೇಲೆ ಇದನ್ನು ಪೂಜೆ ಮಾಡಬೇಕು. ನೀವು ಇದು ಹಣತೆನೇ ತೊಗೋಬಹುದು ಅಥವಾ ಬೇರೆ ಏನಾದರೂ ಪ್ಲೇಟ್ ಥರ ನೀವು ತೊಗೊಂಡಿದ್ರೆ ಅದಕ್ಕೆ ನಾಲ್ಕು ಭಾಗದಲ್ಲಿ ಅರಿಶಿನ ಮತ್ತು ಕುಂಕುಮನ ಹಚ್ಚಿ ಒಂದು ಸಣ್ಣದಾಗಿ ಅದಕ್ಕೆ ರೆಸ್ಪೆಕ್ಟ್ಫುಲ್ಲಾಗಿ ಒಂದು ಪ್ರೇಯರ್ನ ಮಾಡಿ ಒಂದು ಹೂವನ್ನು ಈ ಥರ ಕೈಯಲ್ಲಿ ಹಿಡ್ಕೋಬೇಕು. ಸೊ ಇದನ್ನು ಈ ಕರ್ಪೂರ ಹಚ್ಚಬೇಕಾದ್ರೆ ನೀವು ನಿಮಗೆ ಯಾರು ಹಣ ಕೊಡೋ ಕೊಡಬೇಕು ಕೊಡ್ತೀನಿ ಅಂತ ಹೇಳ್ತಿದ್ದಾರೋ ಕೊಡ್ತಾ ಇಲ್ವೋ ಅವರ ಹೆಸರನ್ನು ನೆನಪಿಸ್ಕೊಂಡು ಅವರಿಂದ ನನಗೆ ಹಣ ಬಂದಿದೆ ಅಂತ ನೀವು ಬೇಡ್ಕೊಳ್ತಾ ಅಥವಾ ವಿಷನ ವಿಷುವಲೈಸ್ ಮಾಡ್ಕೊಳ್ತಾ, ಈ ಬರ್ನ್ ಆಗ್ತಾ ಇರುತ್ತೆ, ಇದು ಫುಲ್ಲು ಬರ್ನ್ ಆಗ್ತಿರುತ್ತೆ. ಆ ಟೈಮಲ್ಲಿ ನೀವು ವಿಷನ್ ಮಾಡ್ಕೋತಾ ಇರಿ. ನೆಕ್ಸ್ಟ್, ನಿಮ್ಮ ಹಣ ಎಲ್ಲೆಲ್ಲಿ ಸ್ಟಕ್ ಆಗಿದೆಯೋ ಅದೆಲ್ಲ ರಿಲೀಸ್ ಆಗಿ ವಾಪಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅನ್ನೋದನ್ನು ವಿಜುವಲೈಸ್ ಮಾಡ್ಕೊಳ್ಳಿ. ಜೊತೆಗೆ ನೀವು ಅಂದ್ಕೊಂಡಷ್ಟು ಲಾಭ ನಿಮ್ಮ ವ್ಯಾಪಾರದಲ್ಲಿ ನಿಮಗೆ ಸಿಗ್ತಾ ಇದೆ ಅಂತ ನೀವು ದೇವರ ಹತ್ರ ಬೇಡ್ಕೊಳ್ತಾ ಸಿಗಲಿ. ಹಾಗೆಯೇ ನಮ್ಮ ಮನೆಯಲ್ಲಿರುವಂತಹ ಸಾಲ ಸಮಸ್ಯೆ ದೂರ ಆಗಲಿ, ನಮ್ಮ ಮನೆಯಲ್ಲಿರುವಂತಹ ಎಲ್ಲರಿಗೂ ಹಣ ಹರಿದು ಬರಲಿ ನೀರಿನ ರೀತಿ. ಹಾಗೆಯೇ ನಮ್ಮ ಹಣ ಯಾರ್ಯಾರಿಗೆ ತಲುಪೋದಿದೆಯೋ, ಮೇ ಬಿ ನೀವು ಸಾಲ ತಗೊಂಡಿದ್ರೆ ನೀವೇ ಕೊಡೋದಿದ್ರೆ ನಮ್ಮ ಹಣ ಯಾರಿಗೆ ತಲುಪೋದಿದೆಯೋ ಅವ್ರಿಗೆಲ್ಲನೂ ನಾನು ತಲುಪಿಸ್ತೀನಿ ಅಂತ ಹೇಳ್ತಾ ಈ ಒಂದು ಇದು ಬರ್ನ್ ಆಗುವವರೆಗೂ ನೀವು ಈ ರೀತಿ ಇಟ್ಕೊಂಡು ಪ್ರೇಯರ್ ಥರ ಮಾಡಿ. ಮೇ ಬಿ ಇದು ಬಿಸಿ ಆಗಬಹುದು, ಟೇಕ್ ಕೇರ್. ಅಥವಾ ಏನಾದರೂ ಇಟ್ಕೋಬೋದು ಈ ಥರ ನೀವು ಕೈಯಲ್ಲಿ ಇಟ್ಕೊಂಡ್ರೆ ಬಿಸಿ ಆಗುತ್ತೆ ಇದು. ಈ ರೀತಿ ಹೇಳ್ಕೊಂಡು ಮನೆಯಲ್ಲೆಲ್ಲ ಒಂದು ಪ್ರದಕ್ಷಿಣೆ ಹಾಕಬೇಕು ನೀವು. ನಿಮ್ಮ ಕಬೋರ್ಡ್ ಇರುತ್ತೆ ಅಥವಾ ಲಾಕರ್ ಇರುತ್ತೆ, ದೇವ್ರ ಮನೆ, ಬೆಡ್ರೂಮು, ದುಡ್ಡಿಡೋ ಜಾಗ, ಆಮೇಲೆ ಅಡುಗೆ ಮನೆ, ಹಾಲು, ಇಷ್ಟು, ಬೇರೆ ಯಾವುದು ಬೇಡ. ಇಷ್ಟಕ್ಕೆ ನೀವು ಒಂದು ಪ್ರದಕ್ಷಿಣೆ ರೀತಿ ಹಾಕ್ತಾ ಬಂದು ಮೇನ್ ಡೋರ್ಗೆ ಮೇನ್ ಡೋರ್ಗೆ ಬಂದಮೇಲೆ ಇದು ಇನ್ನೂ ಚೆನ್ನಾಗಿ ಉರಿಬೇಕು ಅಂತ ನೀವು ಸ್ವಲ್ಪ ತುಪ್ಪನೂ ಹಾಕಬಹುದು. ದೇಸಿ ಗೀ ಅಂತೀವಿ, ಸ್ವಲ್ಪ ತುಪ್ಪನೂ ಹಾಕಿದ್ರೆ ಇನ್ನೂ ಚೆನ್ನಾಗಿ ಅದು ಬರ್ನ್ ಆಗುತ್ತೆ. ಆಮೇಲೆ ಮೇನ್ ಡೋರ್ಗೆ ಬಂದಮೇಲೆ ನೀವು ಕ್ಲಾಕ್ ವೈಸಲ್ಲಿ ತ್ರೀ ಟೈಮ್ಸ್ ಮೇನ್ ಡೋರ್ಗೆ ಈ ರೀತಿ ಬೆಳಗಬೇಕು. ಅದಾದ ಮೇಲೆ ಮತ್ತೆ ಮೇನ್ ಡೋರ್ ಅಂದರೆ ಮೇನ್ ಡೋರ್ಗೆ ಈಗ ಗೆಸ್ಟ್ ಬರೋವಾಗ ಹೆಂಗೆ ನಿಂತ್ಕೋತಾರಲ್ಲ ನಿಮ್ಮ ಮನೆ ಮುಂದೆ, ಆ ರೀತಿ ನೀವು ನಿಂತ್ಕೊಂಡು ಇದನ್ನು ಮಾಡಬೇಕು. ಟುವರ್ಡ್ಸ್ ಫೇಸಿಂಗ್, ನಿಮ್ಮ ಮನೆ ಕಡೆ ನೀವು ಫೇಸ್ ಮಾಡಬೇಕು. ಹೇಳ್ಕೋಬೇಕು, ನಮ್ಮ ಮನೆಯಲ್ಲಿರುವಂತಹ ದರಿದ್ರ ಲಕ್ಷ್ಮಿ ದೂರ ಆಗಲಿ, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆನೆಸಿ ನೆಲೆಸಿರಲಿ, ನಮ್ಮ ಮನೆಗೆ ಇರುವಂಥ ಸಾಲದ ಸಮಸ್ಯೆ ದೂರ ಆಗಲಿ, ನಮಗೆ ಬರಬೇಕಾಗಿರೋ ಹಣ ಬರಲಿ, ಹಾಗೆಯೇ ನಾನು ಯಾರ್ಯಾರಿಗೆ ಕೊಡಬೇಕಾಗಿದೆಯೋ ಸಾಲ ಅದನ್ನೆಲ್ಲ ಕೊಡೋ ಹಾಗೆ ನನಗೆ ಶಕ್ತಿ ಕೊಡು, ಧನ್ಯವಾದಗಳು ಅಂತ ಹೇಳ್ತಾ ಅಷ್ಟೊತ್ತಿಗೆ ಇದೆಲ್ಲ ಬರ್ನ್ ಆಗಿರುತ್ತೆ. ಅದನ್ನು ನೀವು ಮನೆ ಎಂಟ್ರೆನ್ಸ್ ಹೊಸಲು ಮುಂದೆ ಇದನ್ನು ಈ ರೀತಿ ಹಾಕಬೇಕು. ಇದೆಲ್ಲ ಬರ್ನ್ ಆಗಿರುತ್ತೆ, ಈ ರೀತಿ ಹಾಕಬೇಕು. ಸೊ ಇದು ಬರ್ನ್ ಆದಮೇಲೆ ಒಂದು ರೀತಿ ಕಪ್ಪಾಗಿ ಉಳ್ಕೊಳ್ಳುತ್ತೆ. ಆ ಕಪ್ಪನ್ನ ನೀವು ಕಪ್ಪು ಕಪ್ಪಾಗಿರುತ್ತೆ, ಬೂದಿ ಬೂದಿ ಥರ. ಅದನ್ನು ತಗೊಂಡು ಮತ್ತೆ ಇದಕ್ಕೆ ನೀವು ಇದೇ ಒಂದು ಬೌಲ್ಗೆ ಹಾಕ್ತಾ ಈ ಬೆರಳಿಂದ, ಮತ್ತೆ ಹೇಳ್ತಾ ಇದ್ದೀನಿ ಹೆಬ್ಬೆಟ್ಟು, ಈ ಬೆರಳಿಂದ ಮನೆ ಎಂಟ್ರೆನ್ಸ್ ಹೊಸ್ಲಿಗೆ, ಹೊಸ್ಲು ಮೇಲ್ಗಡೆ ಬಾಗಿಲಿರುತ್ತಲ್ಲ ಮೇಲ್ಗಡೆ, ಅಲ್ಲಿಗೆ ನೀವು ತಿಲಕನ ಹಚ್ಚಬೇಕು ಬಾಗಿಲಿಗೆ. ಈ ರೀತಿ ನಾಮದ ರೀತಿ ಡಾರ್ಕಾಗಿ ಒಂದು ತಿಲಕನ ಹಚ್ಚಬೇಕು. ಅದೇ ಬೆರಳಿನಿಂದ ಮನೆಯವರಿಗೆಲ್ಲರಿಗೂ ತಿಲಕ ಹಚ್ಚಬೇಕು. ನೀವು ಯಾರು ತಿಲಕ ಹಚ್ತಾ ಇದ್ದೀರೋ ಇದೇ ಬೆರಳಿನಿಂದ ಎಲ್ಲರಿಗೂ ಒಂದೊಂದು ಡಾಟ್ ಅಂದರೆ ಹಣೆಗೆ ನೀವು ತಿಲಕ ಹಚ್ಚಬೇಕು. ಅವ್ರಿಗೆ ತಗೊಳ್ಳೋದಕ್ಕೆ ಕೊಡಬೇಡಿ, ನೀವೇ ಹಚ್ಚಬೇಕು. ಯಾರು ಮಾಡಿರ್ತೀರೋ ಅವರೇ ಹಚ್ಚಬೇಕು. ಅಕಸ್ಮಾತ್ ಇವ್ರು ಯಾರು ಮನೇಲಿರೋದಿಲ್ಲ, ನಾನು ಇದು ಮಾಡಿರ್ತೀನಿ, ಅವ್ರು ಲೇಟಾಗಿ ಬರ್ತಾರೆ, ಅವಾಗೇನು ಮಾಡೋದು ಅಂತಂದರೆ ನೀವೇ ಅವ್ರು ಲೇಟಾಗಿ ಬಂದಾಗ ನೀವೇ ನಿಮ್ಮ ಕೈಯಿಂದ ಈ ಬೆರಳಿಂದ ಅವ್ರಿಗೆ ಹಚ್ಚಬೇಕಾಗತ್ತೆ. ಅದಾದಮೇಲೆ ಇದನ್ನು ನೀವು ಡೈಲಿ ಹಚ್ಕೋಬೋದು ಆ ಕಪ್ಪನ್ನ, ನೀವು ಯಾರು ಮಾಡಿದ್ದೀರಾ ನೀವು, ಇಲ್ಲ ಅಂದರೆ ಇದನ್ನೆಲ್ಲ ವಾಶ್ ಮಾಡಿ ತೆಗೆದಿಡ್ಬೋದು. ಇದನ್ನು ಅಟ್ಲೀಸ್ಟ್ ಐದು ಬುಧವಾರ ಮಾಡಬೇಕಾಗತ್ತೆ. ಅಷ್ಟೊತ್ತಿಗೆ ನಿಮಗೆ ಒಳ್ಳೆಯ ರಿಸಲ್ಟ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ.
ಇನ್ನು ಇಂಟ್ರೆಸ್ಟ್ ಇರುವಂಥವರು ಎವ್ರಿ ವೆಡ್ನೆಸ್ಡೇ ನೀವು ಮಾಡಬಹುದು. ಪ್ರತಿ ಬುಧವಾರನೂ ನೀವು ಇದು ಮಾಡ್ಕೋಬಹುದು. ಯಾಕಂದರೆ ಈ ಸಮಸ್ಯೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಕಾಡ್ತಾನೆ ಇರುತ್ತೆ. ಒಂದು ಸತಿ ಹಸ್ಬೆಂಡ್ ಕಡೆಯಿಂದ ಮನಿ ಪ್ರಾಬ್ಲಮ್ ಆಗುತ್ತೆ, ಒಂದು ಸತಿ ನಿಮಗೆ ಮನಿ ಪ್ರಾಬ್ಲಮ್ ಆಗುತ್ತೆ, ಒಂದು ಸತಿ ಮಕ್ಳಿಗಾಗಿರತ್ತೆ. ಹಾಗಾಗಿ ಇದನ್ನು ನೀವು ಕಾಮನ್ ಆಗಿ ಒಂದು ರುಟೀನಾಗಿ ಮಾಡಿಕೊಂಡ್ರೆ ನಿಮಗೆ ಆ ಸಮಸ್ಯೆಯಿಂದ ಆಚೆ ಬರೋದಕ್ಕೆ ತುಂಬ ತುಂಬ ಹೆಲ್ಪ್ ಆಗುತ್ತೆ ಈ ಒಂದು ರೆಮಿಡಿ. ಸೊ ಬುಧವಾರ ಮಾಡ್ಕೋಬಹುದು. ಮಿನಿಮಮ್ ಐದು ಬುಧವಾರ ಮಾಡಲೇಬೇಕು. ಎಷ್ಟು ಬುಧವಾರ ಮಾಡಬೇಕು? ಐದು ಬುಧವಾರ. ಅದು ಬಿಟ್ಟು ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಎವ್ರಿ ಬುಧವಾರ ನೀವು ಇದನ್ನು ಮಾಡ್ಕೋಬಹುದು. ಆ್ಯಂಡ್ ಹೆಣ್ಣು ಮಗು, ಗಂಡು ಮಗು ಯಾರಾದರೂ ಇದನ್ನು ಮಾಡಬಹುದು. ಇದನ್ನು ಮಾಡಿದ ಮೇಲೆ ಈ ರೆಮಿಡಿ ಸಕ್ಸಸ್ ಆಯಿತು ಅಂದರೆ ನನಗೆ ಕಮೆಂಟ್ಸಲ್ಲಿ ಹೇಳೋದನ್ನು ಮರಿಬೇಡಿ. And it will work magically two hundred percent. Please ನೀವು ಇದರ ಉಪಯೋಗನ ತಗೊಳ್ಳಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then take care, bye.